అంటే ఏమి రామాయణం అయిపోతే అంటే ఏమి రామాయణం అయిపోతే
ಮೊದಲ
ಆಗ್ಬಿಟ್ಟಿದೆ. ನಾವಂತೂ ಇಲ್ಲಿ ನಾರುಗಳನ್ನ ನಾಟಿ ಮಾಡಿಬಿಟ್ಟು ಆಗ್ಬಿಟ್ಟಿದೆ. ನಾವಂತೂ ಇಲ್ಲಿ ನಾರುಗಳನ್ನ ನಾಟಿ ಮಾಡಿಬಿಟ್ಟು.
ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡನಬಾಗಿಲು ಮುಳಬಾಗಿಲು ತಾಯಲೂರು ಹೋಬಳಿ ಮೋತಕ್ಪಲ್ಲೆ ಗ್ರಾಮ ಪಂಚಾಯಿತಿ ಬಿ ಕೊರವೇನೂರು ಗ್ರಾಮ. ಪುರಾಣ ಪ್ರಸಿದ್ಧ ಐತಿಹಾಸಿಕ ದೇವಾಲಯ ಶ್ರೀ ಬಂಗಾರು ತಿರುಪತಿ ಹಾಗೂ ತಾಯಲೂರು ಗ್ರಾಮಕ್ಕಿರುವ ಅತಿ ಮುಖ್ಯವಾದ ರಸ್ತೆ ಮಾರ್ಗ ಮಧ್ಯೆ ಇರುವ ಬಿ ಕೊರವೇನೂರು ಗ್ರಾಮದಲ್ಲಿ ಸುಮಾರು 110ಕ್ಕೂ ಹೆಚ್ಚು ಕುಟುಂಬಗಳು ನೆಲೆಸಿದ್ದು, ಈ ರಸ್ತೆಯ ಮೂಲಕ ಸುಮಾರು 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿವಿಧ ಶಾಲೆಗಳಿಗೆ ನಿತ್ಯ ಸಂಚರಿಸಬೇಕಾಗಿದ್ದು, ಜೊತೆಗೆ ನೆರೆಯ ತಾಲೂಕುಗಳಾದ ಕೆಜಿಎಫ್, ಬಂಗಾರಪೇಟೆಗೆ ಸಂಚರಿಸಲು ಈ ರಸ್ತೆಯ ಭಾಗವನ್ನು ಸುಮಾರು 50ಕ್ಕೂ ಹೆಚ್ಚು ಹಳ್ಳಿಯ ಜನರು ಅವಲಂಬಿಸಿದ್ದು, ಇಲ್ಲಿ ಮಳೆಗಾಲ ಆರಂಭವಾದರೆ ಸಾಕು ಸಮಸ್ಯೆಗಳ ಸಂಖ್ಯೆ ನಿತ್ಯ ಹೆಚ್ಚಾಗುತ್ತಿದ್ದು, ಮಳೆಯ ಆರ್ಭಟಕ್ಕೆ ಅವಾಂತರಗಳ ಸಂಖ್ಯೆ ಹತ್ತು ಹಲವು. ಇಲ್ಲಿನ ಮನೆಗಳಿಗೆ ಏಕಾಏಕಿ ಮಳೆಯ ನೀರು, ಕೊಳಚೆ ನೀರು ನುಗ್ಗಿ ಹಲವು ಮನೆಗಳಲ್ಲಿ ಇಡೀ ರಾತ್ರಿ ನೀರೆತ್ತುವ ಕೆಲಸದಲ್ಲಿ ಇಡೀ ಕುಟುಂಬಸ್ಥರು ರಾತ್ರಿಯಲ್ಲಿ ಜಾಗರಣೆಯಲ್ಲಿದ್ದು, ಇದಕ್ಕೆ ಸಂಬಂಧಿಸಿದ ಮೋತಕ್ಪಲ್ಲೆ ಗ್ರಾಮ ಪಂಚಾಯಿತಿ ಅಥವಾ PWD ಅಧಿಕಾರಿಗಳು, ತಾಲೂಕು ಶಾಸಕರು ಇದರ ಕಡೆ ಗಮನ ಹರಿಸಿ ಯಮಕೂಪವಾಗಿರುವ ರಸ್ತೆಯನ್ನು ಅಭಿವೃದ್ಧಿಗೊಳಿಸಿ ಸಾವಿರಾರು ಸಂಖ್ಯೆಯಲ್ಲಿ ಸಂಚರಿಸುವ ಸಾರ್ವಜನಿಕರ ರಸ್ತೆಗೆ ಅನುಕೂಲ ಮಾಡಿಕೊಡಬೇಕಾಗಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನಾ ಸಂಚಾಲಕರು ಅಮರ್ನಾಥ್ ಹಾಗೂ ಜಿಲ್ಲಾ ಮುಖಂಡ ಆವಣಿ ಕಾಶಿ, ತಾಲೂಕು ಮುಖಂಡ ಗೋಪಸಂದ್ರ ವೆಂಕಟೇಶ್, ಬಿ ಕೊರವೆನೂರು ಗ್ರಾಮದ ಮುಖಂಡರಾದ ರಾಮಚಂದ್ರ ರೆಡ್ಡಿ, ಶಿವಾರೆಡ್ಡಿ, ಪ್ರಕಾಶ್ ರೆಡ್ಡಿ, ರಾಮಚಂದ್ರ ರೆಡ್ಡಿ, ಚಿನ್ನಮ್ಮ, ಮಂಜುಳಮ್ಮ, ಗಾಯತ್ರಿ, ಸುಶೀಲಮ್ಮ ಸೇರಿದಂತೆ ಹಲವು ಗ್ರಾಮಸ್ಥರು ತಮ್ಮ ನೋವನ್ನು ತಿಳಿಸಿದರು.
అంటే ఏమి రామాయణం అయిపోతే
ನಮ್ಮ ಹೆಸರು ಅಮರ್ನಾರಾಯಣ್ ಅಂತ, ಬಿ ಕೊರವೇನೂರು. ತಾಯ್ಲೂರಿಂದ ಗುಟ್ಟಳ್ಳಿ ಅಂದ್ರೆ ಬಂಗಾರ ತಿರುಪತಿಗೆ ಹೋಗೋ ಹೆದ್ದಾರಿ ರೋಡಲ್ಲಿ ಬಿ ಕೊರವೇನೂರು ಗ್ರಾಮದಲ್ಲಿ ಈ ತರ ಸ್ಥಿತಿ ಬಂದಿದೆ. ಇದಕ್ಕೆ ಅಧಿಕಾರಿಗಳು, ಪಂಚಾಯತಿ ಅವರಾಗ್ಲಿ, PDO ಅವರಾಗ್ಲಿ, PW ಅವರಾಗ್ಲಿ, MLA ಆಗ್ಲಿ, ಯಾರು ಕೂಡ ಇದ್ರ ಬಗ್ಗೆ ಗಮನ ಹರಿಸಿರಲ್ಲ. ನಿನ್ನೆ ಬಿದ್ದಂತ ಮಳೆ, ಧಾರಾಕಾರ ಮಳೆ ಏನು ಮನೆಗಳಿಗೆಲ್ಲ ನುಗ್ಗಿ ಚರಂಡಿಗಳೆಲ್ಲ ತುಂಬೋಗಿ ಎಲ್ಲ ಅವ್ಯವಸ್ಥೆ ಆಗಿದೆ. ಮತ್ತೆ ಒಳ್ಳೆ ಚರಂಡಿಗಳಿಲ್ಲ ಈ ಊರಲ್ಲಿ. ಪಂಚಾಯತಿಯವರು ಯಾವುದೇ ಕ್ರಮ ತಗೊಂತಾ ಇಲ್ಲ. ಮತ್ತೆ ಏನಪ್ಪ ಅಂದ್ರೆ, ನಿನ್ನೆ ತಾಯ್ಲೂರಿಂದ ಒಬ್ಬ ಏನೋ ಗಾಜ್ ಲೈವರ, ಗಾಜ್ ಲೈವರ್ ಅಂತ ಒಬ್ರು ಪಾಪ ಡೈಲಿ ಟ್ರಾವೆಲ್ ಮಾಡ್ತಾರೆ ನಮ್ಮ ಕೋಟಿಲಿಂಗಗೆ. ಅವರು ನಿನ್ನೆ ಇಲ್ಲಿ ಬಿದೋಗ್ಬಿಟ್ಟು ತುಂಬಾ ಏಟಾಗಿ ಅಸ್ವಸ್ಥ ಆಗಿದ್ದಾರೆ. ಮತ್ತೆ ನಿನ್ನೆ ಸಾಯಂಕಾಲ ಒಂದು ಮೂರು ಜನ ಇಲ್ಲಿ ಬಿದ್ದು ಗಾಯಗಳು ಮಾಡ್ಕೊಂಡು ಪಾಪ ಅವ್ರ ಪಾಡಿಗೆ ಅವ್ರು ಬೈಕೊಂಡು ನಿನ್ನೆ ಸಾಯಂಕಾಲ ಇಲ್ಲಿಂದ ಹೊರಟಿದ್ದಾರೆ. ಇಲ್ಲಿ ಬೀಳೋರ್ಗೆಲ್ಲ ನಾವು ಸೌಕರ್ಯಗಳು ಮಾಡಿ ಕಳ್ಸೋದಿಲ್ಲಿ. ಯಾಕಂದ್ರೆ ಮನೆ ಪಕ್ಕದಲ್ಲೇ ಅಲ್ಲ ರೋಡು, ಬೀಳ್ತಾರೆ, ಮತ್ತೆ ಸೌಕರ್ಯ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಮತ್ತೆ ಆಂಬುಲೆನ್ಸ್ಗೆಲ್ಲ ಫೋನ್ ಮಾಡ್ತೀವಿ, ಕರೆಸ್ತೀವಿ, ಕಳಿಸ್ತೀವಿ. ಈ ತರ ಇದೆ. ಇದ್ರ ಬಗ್ಗೆ ಯಾರು ಕೂಡ ಗಮನ ಹರಿಸ್ತಾ ಇಲ್ಲ. ಮಾನ್ಯ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವ್ರಿಗೆ ತಮ್ಮಲ್ಲಿ ಒಂದು ಮನವಿ. ನಮ್ಮ ತಾಯಲೂರು ಹೋಬಳಿ ಮೋತ್ಪಲ್ಲಿ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವಂತ ಬಿ ಕೊರವೇನೂರು ಮತ್ತೆ ಈ ರೋಡಲ್ಲಿ ಬಂದು ಸ್ವಲ್ಪ ಪರಿಶೀಲನೆ ಮಾಡಿ ತುರ್ತುವಾಗಿ ಇದನ್ನ ಕ್ರಮ ತಗೊಂಡು ಈ ದಾರಿಯನ್ನು ಸ್ವಲ್ಪ ಪರಿಶೀಲನೆ ಮಾಡಿ ಕ್ರಮ ಕೊಡ್ಬೇಕಂತ, ಕಾಮಗಾರಿ ಮಾಡಿಸ್ಬೇಕಂತ ತಮ್ಮಲ್ಲಿ ಕಣಕಳ ವಿನಂತಿ.
ಒಳ್ಳೆಯವರು I love you ಹೊಂಡರು.
ಇದು ವಿಶೇಷ ಏನಪ್ಪಾ ಅಂದ್ರೆ, ಮಾಜಿ ಸ್ಪೀಕರು ಇದೇ ರೋಡಲ್ಲಿ ಓಡಾಡಿರೋರು, ಮತ್ತೆ ಇದೇ ರೋಡಲ್ಲಿ ಪ್ರಸಿದ್ಧವಾದ ದೇವಸ್ಥಾನ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ಈಗಾಗಲೇ ಶ್ರಾವಣ ಶನಿವಾರಗಳು ಸ್ಟಾರ್ಟ್ ಆಗಿದೆ. ಮತ್ತೆ ಇವತ್ತೇ ಜಾತ್ರೆ ನಡೀತಾ ಇದೆ. ಇಲ್ಲಿ ಗಾಡಿಗಳು ವೆಹಿಕಲ್ ಹೋಗಕ್ಕೆ ಬರಕ್ಕೆ ತುಂಬಾ ಕಷ್ಟ ಆಗಿದೆ. 5 ವರ್ಷ 6 ವರ್ಷದಿಂದ ಈ ರೋಡು ಇದೇ ರೀತಿ ನಡೀತಾ ಇದೆ. ಯಾರು ಕೂಡ ಇದ್ರ ಬಗ್ಗೆ ಗಮನ ಹರಿಸಿಲ್ಲ, ಕ್ರಮ ತಗೊಂಡಿಲ್ಲ. ಮತ್ತೆ ಏನಪ್ಪಾ ಅಂದ್ರೆ, ವರ್ಷ ವರ್ಷ ಮಳೆ ಬಿದ್ದಾಗೆಲ್ಲ ಇದೇ ಸ್ಥಿತಿ ಆಗ್ತಾ ಇದೆ. ಇದು ಒಂದು ಅನಾಥ ರೋಡ್ ಆಗೋಗಿದೆ, ಇದು ಅನಾಥ ರೋಡ್ ಆಗೋಗಿದೆ. ಇದಕ್ಕೆ MLA ಇಲ್ಲ, MPನೂ ಇಲ್ಲ, ಮತ್ತೆ ಪಂಚಾಯತಿನೂ ಇಲ್ಲ, ಆ ತರ ಆಗೋಗಿದೆ. PW ಅಂತೂ ತಲೆನೇ ಕೆಡಿಸ್ಕೊಂತ ಇಲ್ಲ, ಈ ತರ ಆಗಿದೆ. ಹಂಗಾಗಿ ನಾವು ಇದೇ ರೀತಿ ನೆಕ್ಸ್ಟ್ ಮಳೆ ಏನಾದ್ರು ಬಂದು ಇದೇ ತರ ಮಾಡಿದ್ರೆ ಎಲ್ಲ ಊರ ಗ್ರಾಮಸ್ಥರು ಸೇರಿ ಮತ್ತೆ ತಾಲೂಕು ಆಫೀಸ್ ಹತ್ರ ಮುತ್ತಿಗೆ ಹಾಕ್ತಿವಿ, PW office ಹತ್ರ ಮುತ್ತಿಗೆ ಹಾಕ್ತಿವಿ, ಮತ್ತೆ ಶಾಸಕರ ಹತ್ರ ಕೂಡ ನಾವು ಇದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಇವಾಗಾದ್ರೂ ಎಚ್ಚೆತ್ಕೊಂಡು ನಮ್ಮ ಸಮಸ್ಯೆಗೆ, ನಮ್ಮ ರೋಡ್ಗೆ, ನಮ್ಮ ಗ್ರಾಮಕ್ಕೆ ಪರಿಹಾರ ಮಾಡ್ಕೊಡ್ಬೇಕಂತ, ಅತಿ ಶೀಘ್ರದಲ್ಲಿ ಪರಿಹಾರ ಮಾಡ್ಕೊಡ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳುತ್ತೇವೆ.
ನಾವು ಬಿ ಕೊರವೇನೂರಿಂದ ಮಾತಾಡ್ತಾ ಇದ್ದೀವಿ. ಬಿ ಕೊರವೇನೂರಿನ ಈ ಸರ್ಕಾರಿ ರಸ್ತೆಯಲ್ಲಿ ಪಕ್ಕದ ಮನೆಯವರು ನಾವು. ನಮ್ ಮಳೆ ಬಿದ್ರೆ ಇಲ್ಲೆಲ್ಲ ಗುಂಡಿಗಳು, ಚರಂಡಿಗಳು, ಹಳ್ಳ ಕೊಳ್ಳಗಳೆಲ್ಲ ತುಂಬ್ಕೊಬಿಟ್ಟು ಮನೆ ಒಳಗಡೆಗೆ ನೀರು ನುಗ್ಗುತ್ತೆ. ನಮ್ಮ ಮನೆಯಲ್ಲಿ ಒಬ್ಬ ವೃದ್ಧೆ ಇದ್ದಾರೆ. ನಿನ್ನೆ ಮಳೆ ಹೊಡೆದಿದ್ರಿಂದ ಮನೇನೂ ಸ್ವಲ್ಪ ಶಿಥಿಲಗೊಂಡ್ಬಿಟ್ಟೈತೆ. ಆ ವೃದ್ಧೇನು ಮನೆಯಲ್ಲೆಲ್ಲ ನೆಂದಿದ್ದಾರೆ.
ಮನೆ ಒಳಕಲ್ಲವನೆ.
ಇಲ್ಲಿ ದಾರಿಯಲ್ಲಿ ನೀರ್ ನುಗ್ಗಿ ಮನೆಗಿಂದ ನೀರ್ಗಳು ನುಗ್ಗಿದ್ದಾವೆ. ಮಳೆಯಲ್ಲೇ ನೆಂದ್ಕೊಂಡು ನಾವು ಚರಂಡಿಗಳಲ್ಲಿ ಇದ್ದಿದ್ ಕಸ, ಹೂಳು, ಮಣ್ಣೆಲ್ಲ ತೆಗ್ದಿದೀವಿ. ದಯವಿಟ್ಟು ಶಾಸಕರಾಗ್ಲಿ, ಪಂಚಾಯತಿನವರಾಗ್ಲಿ, ಇಲ್ಲ ಊರಿನ ಅಧ್ಯಕ್ಷರಾಗ್ಲಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗ್ಲಿ, ಸದಸ್ಯರಾಗ್ಲಿ, ಯಾರೇ ಆಗ್ಲಿ ಅವರಲ್ಲಿ ಕಳ್ಕಳಿಯಾಗಿ ವಿನಂತಿ ಮಾಡ್ಕೊಳ್ತೀವಿ. ದಯವಿಟ್ಟು ಆದಷ್ಟು ಬೇಗ ನಮ್ಗೆ ಈ ದಾರಿನ ದುರಸ್ತಿ ಮಾಡ್ಕೊಡ್ಬೇಕು ಅಂತ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತೀವಿ. ನಮ್ಮ ಪರಿಸ್ಥಿತಿ ನೋಡಿ ಬಂದು ಒಂದ್ ಸಾರಿ ಇಲ್ಲಿ ನೋಡ್ಬಿಟ್ಟು ಆಮೇಲೆ ಕ್ರಮವನ್ನು ತಗೊಳ್ಳಿ ಅಂತ ಹೇಳ್ತೀನಿ. ಆಗ್ಬಿಟ್ಟಿದೆ. ನಾವಂತೂ ಇಲ್ಲಿ ನಾರುಗಳನ್ನ ನಾಟಿ ಮಾಡ್ಬಿಟ್ಟು.
ಲೋಕೇಶ್ ರೆಡ್ಡಿ ಅಂತ. ನಾನು 1999ರಿಂದ ನೋಡ್ತಾನೆ ಇದ್ದೀನಿ ಈ ರೋಡ್ನ. ಬರೀ ಬರ್ತಾರೆ, ಎಲೆಕ್ಷನ್ ಹತ್ರ ಬಂದಾಗ ಬರ್ತಾರೆ, ಗುಣಿಗೆ ಸ್ವಲ್ಪ ಗುಣಿಗನ್ನೆಲ್ಲ ಮುಚ್ಕೊಂಡು ಹೋಗ್ತಾರೆ ಅಷ್ಟೇ. ಬಿಟ್ಟರೆ ಮತ್ತೆ ರೋಡ್ ಪೂರ್ತಿ ಇವತ್ತವರೆಗೂ 20 ವರ್ಷದಿಂದ ನಾನು ನೋಡ್ತಾನೆ ಇದ್ದೀನಿ. 20 ವರ್ಷದಿಂದ ಯಾರು ಬಂದ್ರೇನು ರೋಡ್ ಮಾತ್ರ ಹಾಕ್ಲಿಲ್ಲ. ಬಟ್ ಪಕ್ಕದಲ್ಲಿರೋರೆಲ್ಲ ಅವ್ರವ್ರ ಸೌಕರ್ಯವಾಗಿ ಅವರಲ್ಲಿ ಕಟ್ಕೊತಾ ಇದ್ದಾರೆ. ಬಟ್ ರೋಡ್ ಮಾತ್ರ ಕೆಳಗಡೆ ಹಂಗೆ ಇದೆ. ಅದರಿಂದ ಸ್ವಲ್ಪ ಎಲ್ಲ ಗುಣಿಗಳು ಜಾಸ್ತಿ ಆಗಿದೆ. ಬಟ್ ಇವಾಗಾದರೂ ಎಚ್ಚೆತ್ಕೊಂಡು ಸರ್ಕಾರಕ್ಕೆ ಸಮೃದ್ಧಿ ಮಂಜಣ್ಣನಿಗೆ ನನಗೆ ತಿಳಿಸೋದೇನೆಂದರೆ, ಇವಾಗಾದರೂ ಅಣ್ಣ ನಿಮ್ಮ ಕಾರ್ಯಕರ್ತನಾಗಿ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ತಿಳಿಸೋದೇನೆಂದರೆ, ಇವಾಗಾದ್ರೂ ಶ್ರಾವಣ ಶನಿವಾರ, ಇದು ಮೂರನೇ ವಾರ, ಜನ ಬರೋದು ಹೋಗೋದು ತುಂಬ ತೊಂದರೆ ಆಗ್ತಾ ಇದೆ. ಬಟ್ ನಾಲ್ಕನೇ ವಾರ ಇನ್ನೂ ಜನ ಜಾಸ್ತಿ ಬರ್ತಾರೆ. ಅಷ್ಟರೊಳಗಡೆ ಏನಾದ್ರೂ ಸ್ವಲ್ಪ ನೀವು ಎಚ್ಚೆತ್ಕೊಂಡು ಇದನ್ನು ಸ್ವಲ್ಪ ರೆಡಿ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೆ. ಪ್ರತಿ ಬಾರಿ ಮಳೆ ಬಂದಾಗೆಲ್ಲ ಇದೇ ಥರ ಆಗ್ತದೆ. ಎಷ್ಟೋ ಜನ ಬೀಳೋದು, ಪಾಪ ಎದ್ದೇಳೋದು, ಆ ಥರ ಆಗ್ತಾ ಇದೆ. ಬಟ್ ಊರಲ್ಲಿ ಬರೀ ಆಚೆ ಕಡೆನೂ ಅಲ್ಲ, ಸೆಂಟ್ರ್ ಊರಲ್ಲಿ ಈ ಥರ ಆಗೋಗಿದೆ ರೋಡು. ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬೇಗ ಎಚ್ಚೆತ್ಕೊಂಡು ಆದಷ್ಟು ಬೇಗ ಇದನ್ನು ಕೆಲಸ ನೋಡ್ಬೇಕು ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಂತೀನಿ. ಶ್ರಾವಣ ಶನಿವಾರ ತುಂಬಾ ಜನ ಬರ್ತಾರೆ ಪಾಪ. ಇವತ್ತು ಪೂಜೆಗಳಿಗೆ ಹೋಗೋದು ಎಲ್ಲ ಬೀಳ್ತಾರೆ, ಹೋಗ್ತಾರೆ. ಈ ತರ ಹೋಗಕ್ಕೂ ದಾರಿ ಇಲ್ಲ ಸರಿಯಾಗಿ. ಗುಣಿಗಳು ಜಾಸ್ತಿ ಆಗಿದೆ. ಯಾರ್ ಜವಾಬ್ದಾರಿ ನೋಡಿ. ಬರೀ ಶನಿವಾರ ಇದೇ ಅಲ್ಲ, ಒಂದು ಸ್ವಲ್ಪ ಮಳೆ ಬಂದ್ರೇನು ಸಾಕು, ನೀರು ನಿಂತ್ಕೊಂಡ್ಬಿಡ್ತದೆ. ಇದೇ ತರ ಪ್ರಾಬ್ಲಮ್ ಆಗ್ತದೆ. ಆದಷ್ಟು ಬೇಗ ನಮ್ಗೆ ನೆಕ್ಸ್ಟ್ ಶನಿವಾರ, ಶ್ರಾವಣ ಶನಿವಾರ ನಾಲ್ಕನೇ ವಾರ ಬರೋಷ್ಟೊತ್ತಿಗೆ ಸ್ವಲ್ಪ ಆದಷ್ಟು ಬೇಗ ಮುಗಿಸ್ಕೊಡ್ಬೇಕು ಅಂತ ನಾವಲ್ಲಿ ವಿನಂತಿ ಮಾಡ್ಕೊಂತೀವಿ.
హలో, ఏం వచ్చిన వాళ్ళంతా అంగిడి ముందర పడి వేసి ఎత్తి పడతా ఉన్నాను. ఇద్దరు ముగ్గురు పడిపోయినారు. ఏం చేయాలి ఏమో క్లీన్ చేసి చూడండి అట్లా చెప్తా ఉండా. నిన్న ఇద్దరు పడిపోయారు, ఈ పొద్దు నలుగురు పడిపోయినారు. శనివారాలు వాని విపరీతము ఏడెనిమిది పొద్దునలో. జనాలు చాలా జాస్తి అయిపోయినారు రోడ్ల, ఎంత పొడి లేచి పోతా ఉన్నారు దేవస్థానంకి. ఎందుకన్నా.